ಸಿಂಧನೂರು ತಾಲೂಕಿನ ಗಂಗಾವತಿ ರಸ್ತೆಯ ಶಿವನಗರದಲ್ಲಿರುವ ಶ್ರೀ ಮಹರ್ಷಿ ವಾಲ್ಮೀಕಿ ಭವನದ ಕಾಂಪೌಂಡ್ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದ ತಾಲೂಕು ಶ್ರೀ ಮಹರ್ಷಿ ವಾಲ್ಮೀಕಿ ಸಂಘದ ಅಧ್ಯಕ್ಷರಾದ ಆರ್ ತಿಮ್ಮಯ್ಯ ನಾಯಕ. ನಂತರ ಮಾತನಾಡಿ, ಉತ್ತಮ ಹಾಗೂ ಗುಣಮಟ್ಟದ ಕಾಂಪೌಂಡ್ ನಿರ್ಮಾಣ ಮಾಡಿ ಕಡಿಮೆ ಅವಧಿಯಲ್ಲಿ ಆದಷ್ಟು ಬೇಗನೆ ಕಾಂಪೌಂಡ್ ನಿರ್ಮಾಣ ಮಾಡಿ. ಈ ಜಾಗದಲ್ಲಿ ಮದ್ಯ ವ್ಯಸನಿಗಳ ಕಾಟ ತುಂಬಾ ಇದೆ. ಕುಡಿದ ಬಾಟಲ್ಗಳನ್ನ ಭವನದ ಸುತ್ತಮುತ್ತ ಹಾಕುತ್ತಿದ್ದು ಸ್ವಚ್ಛತೆ ಇಲ್ಲದಂತಾಗಿದೆ. ಅದಕ್ಕಾಗಿ ಆದಷ್ಟು ಬೇಗನೆ ಕಾಂಪೌಂಡ್ ನಿರ್ಮಾಣ ಮಾಡಿಕೊಡಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಯಂಕೋಬ ನಾಯಕ ಬೂತಲದಿನ್ನಿ, ಬೇಡರ ಸಮಿತಿ ಅಧ್ಯಕ್ಷರು ಭೀಮಣ್ಣ, ಪರಿಶಿಷ್ಟ ಪಂಗಡ ಇಲಾಖೆಯ ತಾಲೂಕು ಅಧಿಕಾರಿ, ನಗರಸಭೆಯ ಇಂಜಿನಿಯರ್ ಮಹಾದೇವ ಸೇರಿದಂತೆ ವಾಲ್ಮೀಕಿ ಸಮಾಜದ ಮುಖಂಡರುಗಳು ಉಪಸ್ಥಿತರಿದ್ದರು. ವರದಿ ಯಂಕೋಬ ನಾಯಕ ಬೂತಲದಿನ್ನಿ.
ನಗರಸಭೆಯ ಅನುದಾನದಲ್ಲಿ ಮಹರ್ಷಿ ವಾಲ್ಮೀಕಿಯವರ ಕಲ್ಯಾಣ ಮಂಟಪದ ಕಾಂಪೌಂಡನ್ನು ಉದ್ಘಾಟನೆ ಮಾಡಲಾಗಿದ್ದು, ಈ ಗುದ್ಲಿ ಪೂಜೆಯನ್ನು ಮಾಡಲಾಗಿದ್ದು, ಭೂಮಿ ಪೂಜೆ ಮಾಡಲಾಗಿದ್ದು, ಈ ಅನುದಾನವು ಇದು ಒಂದು ಪುರಸಭೆಗೆ ಸಂಬಂಧಪಟ್ಟಂಥ ಅನುದಾನ ನಗರಸಭೆಗೆ.
ಗುದ್ಲಿ ಪೂಜೆ ಭೂಮಿ ಪೂಜೆ ಭೂಮಿ ಪೂಜೆ. ನಗರಸಭೆ
ಇದನ್ನು ನಾವೆಲ್ಲರೂ ಕೂಡಿ ಈ ಸಮಾಜದ ಎಲ್ಲರೂ ಕೂಡಿಕೊಂಡು ಇದೊಂದು ಗುದ್ಲಿ ಪೂಜೆ ನೆರವೇರಿಸಿ, ಇದನ್ನು ಆದಷ್ಟು ಗುತ್ತಿಗೆದಾರರು ಬೇಗನೆ ಮುಗಿಸಿಕೊಟ್ರೆ ನಮ್ಗೆ ಭಾಳ ಸಂತೋಷ ಆಗ್ತದೆ.
ಗುತ್ತಿಗೆದಾರ
ಯಾಕಂದರೆ ಇದು ಭಾಳ ನೆನೆಗುದಿ ಬಿದ್ದದೆ.
ಗುಣಮಟ್ಟದ
ಮೇಲಾಗಿ ಇಲ್ಲೇ ಅನೇಕ ಕೆಟ್ಟ
ಚಟಗಳಿದೆ, ಕಾಂಪೌಂಡ್ ಇರಬೇಕು,
ದುಶ್ಚಟಗಳು ಇಲ್ಲಿ ನಡಿತಾವ ಕಾಂಪೌಂಡ್ ಇಲ್ಲದಕ್ಕೆ. ಅದಕ್ಕೆ ಆದಷ್ಟು ಬೇಗನೆ ಗುತ್ತಿಗೆದಾರರು ಕಾಂಪೌಂಡ್ ನಿರ್ಮಾಣ ಮಾಡಬೇಕು. ಆ ಕಾಂಪೌಂಡ್ ಹೆಂಗಿರ್ಬೇಕಂದ್ರೆ ಉತ್ತಮವಾದ ಗುಣಮಟ್ಟವನ್ನು ಹೊಂದಿರಬೇಕು.
ಗುಣಮಟ್ಟದ ಉತ್ತಮ ಗುಣಮಟ್ಟ
ತಾವೆಲ್ಲರೂ ನಮ್ಮ ಒಂದು ಸಮಾಜದ ಒಂದು ಏಳಿಗೆಗಾಗಿ ತಾವು ಸೇವೆ ಸಲ್ಲಿಸ್ತಾರ ಅಂತೇಳಿ ಗುತ್ತಿಗೆದಾರರಿಗೆ ಹೇಳಿ ಈ ಕಡಿಮೆ ಅವಧಿಯಲ್ಲೇ ಮುಗಿಸ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ.
ಕಡಿಮೆ ಅವಧಿಯಲ್ಲಿ ಮುಗಿಸ್ಕೊಡಿ.